ನೂರಾರು ಕಾಲ ಸುಖವಾಗಿ ಬಾಳಿ, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆವ ಹಾದಿಯಲಿ ಹೂಬಗೆಯು ಚೆಲ್ಲಿರಲಿ, ನೀ ಮಾತಿನಲ್ಲಿ ಹೊಸ ಪ್ರೀತಿ ನಂಟಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ಹಾದಿಯಲ್ಲಿ ಹೂವಲ್ಲಿ ಚೆಲ್ಲಿರಲಿ.
ಸಾಕ್ ಬಿಡ್ರಿ. ನನ್ನ ಬರ್ತಡೆಗೆ ಬಂದಿರುವ ಗಿರಿಸಾಗರಿ ಅಮೃತ್ ಕುಮಾರ್ ಅವ್ರಿಗೆ ಕೇಕು.
ಅಪ್ಪ, ಎಲ್ರೂ ಒಟ್ಟಿಗೆ ಕೂಡಿದ ಕಾರಣವೇನಪ್ಪ?
ಸೀತಾ, ನಿನ್ನ ಮದುವೆ ವಿಷಯ ಮಾತಾಡಬೇಕಿತ್ತಮ್ಮ.
ಅಪ್ಪ, ಎಷ್ಟು ಬೇಗ ನನ್ನ ಮದುವೆ ಯಾಕೆ ಬೇಕಪ್ಪ? ನಮ್ಮ ಕುರಿಮರಿಗಳು ಸತ್ತು ಹೋಗಿ ಬಹಳ ದಿನಗಳಾಗಿಲ್ಲ. ಆ ದುಃಖವನ್ನ ಇನ್ನೂ ಮರಿಲಿಕ್ಕೆ ಆಗಿಲ್ಲ. ಇಷ್ಟು ಬೇಗ ನನ್ನ ಮದುವೆ ಮಾಡ್ಲಿಕ್ಕೆ ನಿಂತಿದ್ರಲ್ಲಪ್ಪ, ಯಾಕಪ್ಪ? ಈ ಮದುವೆ ಬೇಡಪ್ಪ, ಬೇಡ.
ತಂಗಿ ಸೀತಾ, ಯಾವ ಹಂತಕ್ಕೆ ಏನಾಗಬೇಕು ಅದು ನಡೆದರೆ ಮನೆ ಹಿರಿಯರಿಗೆ ಗೌರವ, ಮನೆತನಕ್ಕೆ ಸೋಬ್ಯಾಮ.
ಮಾಮ, ಇನ್ನೂ ಕೆಲವು ದಿನಗಳು ಕಳೆಯಲಿ, ಆಮೇಲೆ ನೋಡಿದರಾಯ್ತು.
ರವಿ, ನೋಡು ರವಿ, ಸಾರ ಸಾರ ವಿಚಾರವನ್ನು ಮಾಡಿ ಈ ನಿರ್ಧಾರವನ್ನು ತೆಗೆದುಕೊಂಡನಪ್ಪ. ಹಾ ರಾಯಣ್ಣ, ನೀನು ಹೋಗಿ ಪರ್ವತರನ್ನ ಕರೆದುಕೊಂಡು ಬಾರಪ್ಪ.
ಆಯ್ತಪ್ಪ, ಕರೆದುಕೊಂಡು ಬರ್ತೇನೆ.
ರವಿ, ಪುರ್ವತರಿಗೆ ಒಂದು ಒಳಗಿರು ಕುರ್ಚಿಯನ್ನು ತಂದು ಹಾಕಪ್ಪ.
ಸರಿ ಮಾಮ.
ಅಪ್ಪ, ಪುರೋಹಿತರನ್ನು ಕರೆದುಕೊಂಡು ಬಂದಿದ್ದೀನಪ್ಪ.
ಬನ್ನಿ ಪುರ್ವತರೇ, ಕುಳಿತುಕೊಳ್ಳಿ ಬರ್ರಿ.
ದಯಾನಂದಪ್ಪನವರೇ, ನಮ್ಮನ್ನ ಕರೆಸಿದ ಕಾರಣವೇನು?
ಪುರ್ವತರೇ, ನನ್ನ ಮಗಳಾದ ಸೀತಾಳಿಗೆ, ನನ್ನ ತಂಗಿಯ ಮಗನಾದ ರವಿಕುಮಾರನಿಗೆ ಇಬ್ಬರಿಗೆ ಮದುವೆಯನ್ನು ಮಾಡಬೇಕಂತೇಳಿ ಇಚ್ಛಿಸಿದೆ ಪುರ್ವತರೇ.
ನೋಡಿ ದಯಾನಂದನವರೇ, ಇದೇ ಒಂದೇ ವಾರದಲ್ಲಿ
ಒಂದು ಒಳ್ಳೆ ಮುಹೂರ್ತ ಇದ್ರ ನೋಡಿ ಹೇಳರೆ ಪುರ್ವತರೇ.
ನೋಡಿ ದಯಾನಂದನವರೇ, ಇದೇ ಒಂದೇ ವಾರದಲ್ಲಿ ಒಳ್ಳೆಯ ಮುಹೂರ್ತವಿದೆ. ಇನ್ನು 3 ತಿಂಗಳ ಮಿತಿ ಇಲ್ಲ.
ಹೇಳ ಮ್ಯಾಲ್ಕೆ.
ಅಪ್ಪ, ಒಂದೇ ವಾರದಲ್ಲಿ ಮದ್ವೆ ಹೇಗೆ ಸಾಧ್ಯವಪ್ಪ?
ಆ ಲಕ್ಷ್ಮೀ ದೇವಿ ಆಶೀರ್ವಾದ ನಮ್ಮ ಮೇಲೆ ಇರುವವರೆಗೆ ಎಲ್ಲ ಕಾರ್ಯ ಸಿದ್ಧಂತೆ ನಡೆದ ನಡೀತದಮ್ಮ. ಪುರ್ವತರೇ, ಒಂದು ಈ ವಾರದಲ್ಲಿ ಮುಹೂರ್ತವನ್ನು ಫಿಕ್ಸ್ ಮಾಡಿ ನೋಡರಿ.
ನೋಡಿ, ಇದೇ ವಾರ ದಿನಾಂಕ 31/8/2024ರಂದು ಶನಿವಾರ ಬೆಳಗ್ಗೆ 11 ಗಂಟೆಗೆ 10 ಅದ್ಭುತ ಮುಹೂರ್ತವಿದೆ. ಏನಂತೀರಾ?
ಆಯ್ತು ಪುರೋಹಿತರೇ, ಅಂದೇ ಇಟ್ಕೊಳ್ಳೋಣ ಬಿಡೋಣ.
ಸರಿ, ಹಾಗಾದರೆ ನಾನು ಬರುತ್ತೇನೆ. ನಮ್ಮ ದಕ್ಷಿಣೆಯನ್ನು ತೆಗೆದುಕೊಳ್ಳಿ.
ರೊಕ್ಕಿಲ್ಲಪ್ಪ. ಹಾ, ತೆಗೆದುಕೊಡ್ರಿ ನಿಮ್ಮ ದಕ್ಷಿಣವನ್ನು.
ಸರಿ, ಹಾಗಾದರೆ ನಾನು ಬರುತ್ತೇನೆ.
ಮಗಳೇ ಸೀತಾ, ಅಕ್ಕಪಕ್ಕದ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಮನೆ ಕೆಲಸವನ್ನು ನೋಡಿಕೊರಮ್ಮ.
ಆಯ್ತಪ್ಪ.
ರವಿ, ನೀನು ಲಗ್ನ ಪತ್ರಿಕೆಯನ್ನು ಅಂತ ಅಚ್ಚದಿಂದ ಮುದೊಳಕ್ಕೆ ಹೋಗಿ ಹಾಕಿಸಿಕೊಂಡು ಬಾರಪ್ಪ.
ಸರಿ ಮಾಮ.
ರಾಯಣ್ಣ, ಊರಾಗ ನಾಲ್ಕು ಮಂದಿ ಹಿರಿಯರನ್ನು ಕರೆದುಕೊಂಡು ಲಗ್ನಕ್ಕೆ ಬೇಕಾದ ಅರಿಬಿ ಬಟ್ಟೆಗಳನ್ನು ಸಿದ್ಧಂತೆ ಲೋಕಾಪುರಕ್ಕೆ ಹೋಗಿ ಸಂತಿವನ್ನು ಮಾಡಿಕೊಂಡ ಬಾರಪ್ಪ.
ಆಯ್ತಪ್ಪ, ಮಾಡಿಕೊಂಡು ಬರುತ್ತೇನೆ.
ನಾನು ಹತ್ತೂರಿನ ಮಂದಿ ನಿತ್ತ ನೋಡು ನಾಚುವಂಗ ನನ್ನ ಮಗಳ ಮದುವೆ ಆ ದೂರವಾಗಿ ಮಾಡಬೇಕು. ನಾನು ಪಕ್ಕದ ಊರಿನ ಮಾಲೆಗೌಡರ ಮನೆಗೆ ಹೋಗಿ ನಮ್ಮ ಹೊಲದ ಕಾಗದ ಪತ್ರವನ್ನು ಅಡಿ ಇಟ್ಟು ಹಣವನ್ನು ತೆಗೆದುಕೊಂಡು ಬರ್ತೀನಿ. ನಿಮ್ಮ ನಿಮ್ಮ ಕೆಲಸವನ್ನು ನೋಡಿಕೊರಮ್ಮ.
ಆಗ್ಲೇಪ್ಪ, ಬೇಗ ಬಂದ್ಬಿಡಿ.